ಎಲ್ಲ ಸರ್ಕಾರ ಜವಾಬ್ದಾರಿ. ಯಾಕಂದ್ರೆ ಎಲ್ಲ ಇವರೆಲ್ಲ ಕಾರ್ಖಾನೆ ಮಾಲೀಕರಲ್ಲಿ ಮುಖ್ಯಮಂತ್ರಿ ಸಭೆ ಭಾಗವಹಿಸಿದ್ರು. ಅವ್ರು ಇದ್ರ ಕಡೆ ಹೇಳಿದೆ ಅಂತ ಅವ್ರು ಹೇಳ್ತಾರೆ, ನಮ್ಗೆ ಆಗೋದಿಲ್ಲ ಅಂತ ಹೇಳಿದೀವಿ ಅಂತ ಇವ್ರು ಅಂತಾರೆ. ಮುಖ್ಯಮಂತ್ರಿಗಳ ಸ್ಪಷ್ಟನೆ ಕೊಡ್ಬೇಕಾದ್ರೆ ಅವ್ರು ಏನು ಹೇಳಿದ್ದಾರೆ, ಅವ್ರೇನು ಒಪ್ಕೊಂಡಿದ್ದಾರೆ, ಬರೀ ಹೇಳಿದಾರೋ ಒಪ್ಸಿದಾರೋ?
ಹಿಂದೆ ಹಿಡಿಯೋ ಕ್ಯಾಮ್ರಾ.
ಸರ್, ಈಗ FRP ಮತ್ತು MSP ಅನ್ನ ನಿಗದಿ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ.
ಹೌದ್ರಿ.
ಈ ಭಾಗದಲ್ಲಿ FRP ಅಲ್ಲಿ ಕೂಡ ವಂಚನೆ ಆಗ್ತದೆ, ಅನ್ಯಾಯ ಆಗ್ತಾ ಇದೆ ಅಂತ ಕೆಲವರು.
ಅಲ್ರಿ, FRP ಇಡೀ ದೇಶದಲ್ಲಿ ಕಬ್ಬು ಆಯಾತ ನೀರಾಯತನ ಮಾಡಿರ್ತಾರೆ. ಆದರೆ ಈ ರಾಜ್ಯದಲ್ಲಿ ಒಂದು ಕಾನೂನು ಇದೆ, SAP ಕಾನೂನು ಇದೆ. ನಮ್ಮ BJP ಇದ್ದಾಗ ನಾವು ಮಾಡಿದ್ದೀವಿ SAP ಕಾನೂನು. SAP ಕಾನೂನಲ್ಲಿ ಭಾಳ ಸ್ಪಷ್ಟವಾಗಿದೆ, ಸಕ್ಕರೆ ಮತ್ತು ಇತರ ಅದರ ಉತ್ಪನ್ನಗಳು, ಇತರ ಉತ್ಪನ್ನಗಳು ಅದಕ್ಕೆ ಬೇಕಾಗಿರುವಂಥ ಖರ್ಚು ಎಷ್ಟು, ಆಮೇಲೆ ಯಾವ ರೇಟಿಗೆ ಅದು ಮಾರಾಟ ಆಗ್ತದೆ, ಎಷ್ಟು ಲಾಭ ಆಗುತ್ತೆ, ಲಾಭದಲ್ಲಿ ರೈತರಿಗೆ ಎಷ್ಟು, ಕಾರ್ಖಾನೆಗೆ ಎಷ್ಟು, ಇದು ಸಂಪೂರ್ಣವಾದ ಫಾರ್ಮುಲಾ SAP ಕಾನೂನಲ್ಲಿದೆ. ಅದು ತೆಗೆದು ನೋಡೋಗ್ತಾ ಇರಲಿಲ್ಲ ಮುಖ್ಯಮಂತ್ರಿ. ಒಂದು ರೀತಿಯಲ್ಲಿ ಕಾಜಿ ನ್ಯಾಯ ಮಾಡಕ್ಕೆ ಹೋಗ್ತಾನೆ. ಕಾಜಿ ನಾಯಕ್ ಮಾಡಕ್ಕೆ ಮುಖ್ಯಮಂತ್ರಿನ ಬೇಕಾ? ಅಲ್ಲಿ ಬೆಳಗಾಂ DC 29ರಿಂದ 32 ಮಾಡಿದ್ರು, 3 ರೂಪಾಯಿ ಹೆಚ್ಚಿಗೆ ಮಾಡಿದ್ರು. ಬೆಂಗಳೂರು ವಿಧಾನಸಭೆಯಲ್ಲಿ ಕೂತ್ಕೊಂಡು ಮುಖ್ಯಮಂತ್ರಿ ಏನು ಮಾಡಿದ್ರು, 50 ರೂಪಾಯಿ ಹೆಚ್ಚಿಗೆ ಮಾಡಿದ್ರು, ಬರೀ 50 ರೂಪಾಯಿ. ಅಂದ್ರೆ ಜಿಲ್ಲಾಧಿಕಾರಿಗೆ ಇರುವಂಥ ಒಂದು ಬದ್ಧತೆ ಆಗಲಿ ಅಥವಾ ಅದನ್ನು ಒಪ್ಪಿಸುವಂಥ ಶಕ್ತಿ ಮುಖ್ಯಮಂತ್ರಿಗಿಲ್ವಾ? ಯಾರು ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ?
ಸರ್, ಈಗ 3300 ಕೊಡ್ತೀನಿ ಅಂತ ಹೇಳಿ ಸರ್ಕಾರ ನಿಗದಿ ಮಾಡಿತ್ತು.
ಸರ್, ಈಗ
2740 ಅಷ್ಟೇ ಕೊಡ್ತೀವಿ ಮೇಲೆ ಕೊಡುತ್ತೆ ಕಂಪನಿ ಮಾಲೀಕರು ಹೇಳ್ತಾ ಇದ್ದಾರೆ.
ನಮ್ಮ ಸರ್ಕಾರದ ಜವಾಬ್ದಾರಿ ಈಗ ಅವರೇ ನಿಗದಿ ಮಾಡಿರೋ ರೇಟನ್ನು ಕೊಡಿಸುವಂಥ ಜವಾಬ್ದಾರಿ ಸರ್ಕಾರದ.
ಸರ್, ಈಗ
FRP ನಮ್ ಜವಾಬ್ದಾರಿ ಇಲ್ಲ, ನೀವು ಬೇಕಂದ್ರೆ ಸಂಸದರನ್ನ ಕೇಳ್ಕೊಡ್ರಿ ಅಂತ ಹೇಳ್ತಾರೆ ಜಿಲ್ಲಾ.
ಅಲ್ಲ, FRP ಇಡೀ ದೇಶದಲ್ಲಿ ಇರ್ತದೆ. ಒಂದೊಂದು ರಾಜ್ಯದಲ್ಲಿ ಈಗ ಮಹಾರಾಷ್ಟ್ರದಾಗ ಯಾಕೆ ಇದು ಇಲ್ಲಪ್ಪ ಗಲಾಟೆ ಎಲ್ಲ, ಗುಜರಾತಲ್ಲಿ ಯಾಕಂದ್ರೆ FRP ಮೇಲೆ ಕೊಟ್ಟಿದ್ದಾರೆ ಅವರು, ಗೊತ್ತಾಯ್ತಾ?
ಸರಿ, ಕಡೆ
ಸರ್, ಈಗ ರಿಕವರಿ,
ಬೇರೆ ರಾಜ್ಯದಲ್ಲಿ ಯಾಕಿಲ್ಲ, ಇಲ್ಲಿ ಯಾಕಿದೆ?
ಸರ್, ಈಗ
ಅದು ಇನ್ನೊಂದು ಕಾನೂನು SAP ಕಾನೂನು ಯಾಕೆ ತೆಗೆದು ನೋಡ್ತಾ ಇಲ್ಲ?
ಈ ರಿಕವರಿದೇ ಒಂದು ಸ್ಕ್ಯಾಮು. ರಿಕವರಿನ ರೈತರನ್ನ ಬದಿಗಿಟ್ಟು ರಿಕವರಿ ರೇಟ್ ತೋರಿಸ್ತಾ ಇದ್ದಾರೆ. ಆ ಕಾರಣಕ್ಕೆ ನಮಗೆ FRP rate ಸಿಗ್ತಾ ಇಲ್ಲ ಅಂತ ರೈತರು.
ನೋಡ್ರಿ, ರಿಕವರಿ ತೀರ್ಮಾನ ಮಾಡೋದು ಕೂಡ ಕೇನ್ ಕಮಿಷನರ್ ಅಲ್ವಾ? ಅಲ್ಲಿ ಸಂಸ್ಥೆ ಇದೆ, ನಿಜಲಿಂಗಪ್ಪ ಸಂಸ್ಥೆ ಇದೆ ಬೆಳಗಾವಿನಲ್ಲಿ, ಅಲ್ಲಿ ಟೆಸ್ಟ್ ಮಾಡಿ ರಿಕವರಿ ಮಾಡ್ತಾರೆ. ಸೊ ಅದು ಸರ್ಕಾರನೇ ಮಾಡುವಂಥದ್ದು, ಅದನ್ನು ಪಾರದರ್ಶಕವಾಗಿ ಮಾಡಬೇಕು. ರಿಕವರಿ ಇದನ್ನು ಕೂಡ ಪಾರದರ್ಶಕವಾಗಿ ಮಾಡಬೇಕು. ತೂಕದಲ್ಲಿ ಅನ್ಯಾಯ ಆಗಿದೆ ಅಂತ ರೈತರು ಅವತ್ತಿಂದ ಹೇಳ್ತಾ ಇದ್ದಾರೆ, ಅದನ್ನು ಕೂಡ ಪಾರದರ್ಶಕವಾಗಿ ಮಾಡಬೇಕು.
ಸರ್,
ಇದೆಲ್ಲ ರಾಜ್ಯ ಸರ್ಕಾರದ ಕರ್ತವ್ಯ.
ಅವ್ರು ಮಾಡ್ತಾರೆ ಆರೋಪ ಸರ್, ಬೇರೆ ಜಿಲ್ಲೆಗಳಲ್ಲಿ 11.42 ತೋರಿಸ್ತಾ ಇದ್ದಾರೆ, ನಮ್ಮ ಜಿಲ್ಲೆಯಲ್ಲಿ ಕೇವಲ 9.5 ತೋರಿಸ್ತಾ ಇದ್ದಾರೆ.
ಅದು ಸರ್ಕಾರದ ಕೆಲಸ ರೀ, ರಿಕವರಿ ಮಾಡೋದು ಕೇನ್ ಕಮಿಷನರ್ ಕೆಲಸ. ಕೇನ್ ಕಮಿಷನರ್ DC ಬರೀಲಿ, ಕೇನ್ ಕಮಿಷನರ್ DC ಬರೀಲಿ, ಇಲ್ಲಿ ನಮ್ಮ ರೈತರು ಈ ಥರ ಕಂಪ್ಲೇಂಟ್ ಮಾಡಿದ್ದಾರೆ, ಇದನ್ನು ಮತ್ತೊಮ್ಮೆ ರಿಕವರಿ ಮಾಡಿ ಅಂತೇಳಿ ಸಂಸ್ಥೆ ಕಳಿಸಿ ಬರೀಲಿ, 2 ದಿವಸ ರಿಕವರಿ ಬರ್ತದೆ.
ಮತ್ತೆ ಫ್ಯಾಕ್ಟ್ರೀಸು ಪ್ರತಿ ಟನ್ಗೆ, ಮತ್ತೆ factory owners sir,
Belgaum DC, Bijapur DC ಯಾವ ರೀತಿ ಕೆಲಸ ಮಾಡ್ತಾರೆ ಆ ಥರ ಹಾವೇರಿ DC ಕೆಲಸ ಮಾಡಬೇಕು. ಯಾಕೆ ಮಾಡಲ್ಲ? ಯಾಕೆ ಇವ್ರು ರಾಜಕೀಯವಾಗಿ ಏನು ಯಾರು ಹೇಳೋರು ಕೇಳೋರು ಯಾರು?
ಫ್ಯಾಕ್ಟ್ರಿ ಓನರ್ಸ್ 8% ಪ್ರತಿ ಟನ್ಗೆ ಕಟ್ ಮಾಡ್ತಾರೆ. ಅದ್ರ ಕೂಡ ಸರ್ಕಾರ ಯಾವ್ದು ಕ್ರಮ ತಗೊಂತಿಲ್ಲ. ರೈತರು ಅದ್ರ ಬಗ್ಗೆನೂ ಮಾತಾಡಲ್ಲ.
ಇವೆಲ್ಲವೂ ಕೂಡ ಸರ್ಕಾರ ನೋಡಿ ಟೋಟಲ್ ಕೇನ್ ಕ್ರಷಿಂಗ್ನಿಂದ ಹಿಡಿದು ರೇಟ್ ಫಿಕ್ಸ್ ಮಾಡೋದ್ರಿಂದ ಹಿಡಿದು ಎಲ್ಲವೂ ಕೂಡ ರಾಜ್ಯ ಸರ್ಕಾರದ ನಿಯಂತ್ರಣದಲ್ಲಿದೆ.
ಲೋಗೋ ಡೌನ್ ಮಾಡ್ರಿ.
ಇಲ್ಲಿ ಟ್ಯಾಕ್ಸ್ ತಗೊಳ್ತಾರೆ ರಾಜ್ಯ ಸರ್ಕಾರ. Tax sugar cane products tax ಬರುತ್ತಲ್ವ, ಆ ಟ್ಯಾಕ್ಸ್ ಪ್ರಕಾರ ಅದ್ರ ಲಾಭ ಬರುತ್ತೆ. ಅದಕ್ಕೆ ನ್ಯಾಯ ಕೊಡಿಸ್ಬೇಕಲ್ಲ, ಆ ಕೆಲಸ ಸರ್ಕಾರದ್ದು ಮಾಡಲಿ.
ಸರ್, ಈಗ ಪರಪ್ಪನಗ್ರಹದಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ಸಿಗ್ತಾ ಇದೆ. ICC ಉಗ್ರರಂತರ ಕೈಗಳಲ್ಲಿ ಮೊಬೈಲ್ ಇದೆ. ಈ ರೀತಿಯಾದಂತಹ ರಾಜಾತಿಥ್ಯ.
ನೋಡ್ರಿ, ನೀವು ಸರ್ಕಾರ ಹೆಂಗಿರುತ್ತೆ ಹಂಗೆ ಅಲ್ಲಿ ಒಳಗಡೆ ಎಲ್ಲ ನಡೀತದೆ, ಹೊರಗಡೆ ನಡೀತದೆ. ನೀವು SDPI PFI ಕೇಸ್ಗಳನ್ನು ವಿಡ್ರಾ ಮಾಡ್ತೀರಿ. ಭಾಳ ಪೊಲೀಸ್ ಸ್ಟೇಷನ್ ಅಟ್ಯಾಕ್ ಮಾಡಿದವ್ರಿಗೆ ನೀವು ಕೇಸ್ ವಿಡ್ರಾ ಮಾಡಿಬಿಟ್ರೆ ಇನ್ನೇನು ಸಂದೇಶ ಕಳಿಸ್ತೀರಿ ನೀವು? ಅದಕ್ಕಾಗಿ ಅವ್ರಿಗೆ ಅಂಥವ್ರ ಪ್ರೋತ್ಸಾಹ ಸಿಗ್ತದೆ. ಪ್ಲಸ್ ಭ್ರಷ್ಟಾಚಾರ ಇವೆರಡೂ ಸೇರಿ ಇವತ್ತು ಕೆಲಸ ಆಗ್ತಾ ಇದೆ. ಭ್ರಷ್ಟಾಚಾರ ಎಲ್ಲಿಲ್ಲ? ಜೈಲಿನಿಂದ ಹಿಡಿದು ವಿಧಾನಸಭೆ ಮೂರನೇ ಮಾಡಿಯವರು ಭ್ರಷ್ಟಾಚಾರ ಇದೆ.
ಸರ್,
ಸರ್, ವಿಮಾನ ನಿಲ್ದಾಣದಲ್ಲಿ ನಮಾಜ್ ಮಾಡಿರುವಂಥದ್ದು ಕೆಂಪೇಗೌಡ ವಿಮಾನ ನಿಲ್ದಾಣದಲ್ಲಿ ನಮಾಜ್ ಮಾಡಿರುವಂಥ ಸಾರ್ವಜನಿಕ ಸ್ಥಳದಲ್ಲಿ.
ಬೆಂಗಳೂರು ಕೆಂಪೇಗೌಡ ಸಾಮೂಹಿಕವಾಗಿ ನಮಾಜನ್ನು ಮಾಡ್ತಾರೆ ಸರ್.
ಅದ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ.
ಸರ, ಬಿಜೆಪಿಯವರು ಕೇವಲ ಬರೀ ಸುಳ್ಳು ಹೇಳ್ತಾ ಇದ್ದಿದ್ದು ಅಷ್ಟೇ ಅಲ್ಲ, ಈಗ ಮತಕಳ್ತನೂ ಸ್ಟಾರ್ಟ್ ಮಾಡಿದ್ದಾರೆ.
ಕಳ್ಳರು ಇವರು, ಕಾಂಗ್ರೆಸ್ ಕಳ್ಳರು. ಇವತ್ತಿಂದಲ್ಲ, ಮೊದಲಿಂದಲೂ ಮಾಡ್ತಾ ಇದ್ದಾರೆ. ಇವರು 136 ಸೀಟ್ ಬಂತಲ್ಲ, ಮತಕಳತೆಯಿಂದ ಬಂತ. ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು, ವಿಧಾನಸಭೆ ಚುನಾವಣೆ ಮತ್ತು ಲೋಕಸಭಾ ನಡುವೆ ಎಷ್ಟು ವೋಟ್ ಆ್ಯಡ್ ಆಗಿದೆ? ಯಾರು ಅಧಿಕಾರಿಗಳಿದ್ರು? ಯಾರು ಅಧಿಕಾರದಲ್ಲಿದ್ದಾರೆ? ಅಧಿಕಾರಿಗಳು ಯಾರ ಕೈಯಲ್ಲಿದ್ದಾರೆ? ಇದೇ ಕಾಂಗ್ರೆಸ್ ಸರ್ಕಾರದ ಕೈಯಲ್ಲಿದ್ದಾರೆ. ಇದು DCಗಳೆಲ್ಲ ಏನು ಎಲೆಕ್ಷನ್ ಕಮಿಷನ್ ಕೈ ಇದ್ದಾರೆ? ಇವ್ರ ಕೈಯಲ್ಲಿದ್ದಾರೆ, ಇವರೇ ಸೇರಿಸಿರೋದು. ಈ ತಾವು ಕಳ್ತನ ಮಾಡಿ ತಮ್ಮ ಮೇಲೆ ಬರ್ತದೆ ಅಂತೇಳಿ ತಾವೇ ಕಳ್ಳರು ಕಳ್ಳರು ಅಂತ ಕೂತ್ಕೊಂಡು ಓಡಾಡ್ತಿರ್ತಾರೆ. ಉಲ್ಟಾ ಚೋರ್ ಕುತ್ವಾಲ್ ದಾಟಿ ಅಂತ ಆ ಪರಿಸ್ಥಿತಿ ಇದೆ.
Rahul Gandhi Brazilian model photo use ಮಾಡ್ಕೊಂಡು ವೋಟರ್ ಚೋರಿ ಆಗಿದೆ ಅಂತ ಮಾತಾಡ್ತಾರೆ.
ಅದೆಲ್ಲ ಎಕ್ಸ್ಪೋಸ್ ಆಯ್ತಲ್ಲ. ಎಲ್ಲ 20 ಜನನು ಹೇಳಿದ್ರು, ನಾ ಆ ಫೋಟೋ ನಮ್ಗೆ ಸಂಬಂಧ ಇಲ್ಲ, ನಾವು ಒಂದೇ ಓಟ್ ಹಾಕಿರೋದು ಅಂತ. ಅವ್ರು ಯಾವ್ಯಾವ ಹೇಳಿದಾರೆ ಎಲ್ಲವೂ ಕೂಡ ಯಾವುದೂ ಪುರಾವೆನೇ ಕೊಟ್ಟಿಲ್ಲ. ಇದುವರೆಗೂ ಒಂದು ಪುರಾವೆ ಕೊಟ್ಟಿಲ್ಲ. Hit and run case.
ಬಿಜೆಪಿಯವರು ಗ್ಯಾರಂಟಿ ಯೋಜನೆಯನ್ನ ಟೀಕೆ.